ನಮಸ್ಕಾರ ಕಪ್ಪಣ್ಣ ಸರ್ ಅಂದಿದ್ನಲ್ಲ, ಅವರನ್ನು ಮತ್ತೆ ಒಂದು ವೇದಿಕೆಯಲ್ಲಿ ಕೂರಿಸಿ ಮಾತಾಡಿಸ್ತೀನಿ ಅಂದಾಗ ನನಗಾಗೋ ಖುಷಿನೇ ಬೇರೆ ಸರ್.
ಅದು ಸರಿ ರೀ, ನಾನು ಬಂದಾಗ ಬಹಳ ಖುಷಿಯಾಗಿದೆ.
ಹಾಂ, ಯಾಕೆ?
ಇದ್ರೆ ಈಗ ಡಲ್ ಆಗಿಬಿಟ್ಟಿದ್ದೀನಿ. ಯಾರೋ ಬೇರೆಯವ್ರನ್ನ ಹೊಗಳ್ತಾ ಇದ್ದೀರಿ ಅಂದ್ಕೊಂಡು ಯಾರನ್ನ ಹೊಗಳ್ತಿರೋದು ಅಂತ ಹಿಂದೆ ಮುಂದೆ ನೋಡಿ ಸೆಲೆಬ್ರಿಟಿ ಅದು ಇದು ಅದು ಏನೋ ಹೇಳಿ ಯಾರಿದು ಸೆಲೆಬ್ರಿಟಿ ಅಂತ ಸುತ್ತಮುತ್ತ ಹುಡುಕ್ತಾ ಇದ್ದೆ. ಆ ಥರ ಏನು ತುಂಬ ಹೊಗಳಿದೆ ಅನಿಸುತ್ತೆ. ಸನ್ಮಾನ್ಯ ಪ್ರೇಕ್ಷಕರೇ, ನಾನೊಬ್ಬ ರಂಗಕರ್ಮಿ ಅಥವಾ ಇನ್ನೂ ಸ್ವಲ್ಪ ಎಲಾಬ್ರೇಟಾಗಿ ಮಾಡಬೇಕು ಅಂದರೆ ನಾನು ಸಂಸ್ಕೃತಿ ಪರಿಚಾರಕ ಅನ್ನೋದು ಬಿಟ್ಟರೆ ಇನ್ನೇನೂ ಇಲ್ಲ. ನಾನು
ಅದಕ್ಕೆ ನೀವು ಇಷ್ಟ ಆಗ್ತೀರಾ ನಮಗೆ. ನಾನು ಹೇಳಿ ತುಂಬ ಕಡಿಮೆ ಹಂಗೆ ನೋಡೋಕ್ಕೋದ್ರೆ ಇನ್ನೊಂದು ದೊಡ್ಡದೆ, ಬಟ್ ಆದರೆ ಇದೆಲ್ಲವನ್ನು ಹೊರತುಪಡಿಸಿ ನೀವು ಇದು ರಂಗಕಲೆಗಿರುವಂಥ ಒಂದು ದೊಡ್ಡ ಶಕ್ತಿ, Rangasthala ಕ್ಕಿರುವಂಥ ದೊಡ್ಡ ಶಕ್ತಿ.
ತುಂಬ ಜಾಸ್ತಿ ಇದೆ ಈಗ, ಮೊದಲಿಗಿಂತ ಹೆಚ್ಚಿನ ಹುಡುಗರು, ಹೆಚ್ಚಿನ ಪ್ರದರ್ಶನಗಳು ಆಗ್ತಾಯಿವೆ.
ಓಕೆ, ಹಾಂ, ಓಕೆ,
ಆದರೆ ಗೊತ್ತಿಲ್ಲ ನಮ್ಗೆ ಇವಾಗ ಸ್ವಲ್ಪ ಗುರು ಇಲ್ಲ, ಗುರಿ ಇಲ್ಲ ಅಂತ ಅನ್ನಿಸ್ತಾ ಇದೆ.
ಓ,
ಹಿಂದೆ ಒಂದು ದೊಡ್ಡ ಗುಂಪಿತ್ತು. ಈಗ ಸಾಹಿತ್ಯಕ್ಕೂ ಆ ಸಮಸ್ಯೆ ಇದೆ, ನಮಗೂ ಇದೆ, ಎಲ್ಲ ಕ್ಷೇತ್ರದಲ್ಲೂ ಹಿರಿಯರು ಅನ್ಸ್ಕೊಂಡಿದ್ರಲ್ಲ, ಯಾರು ಮಾರ್ಗದರ್ಶಕರಾಗಿರ್ಬೋದಲ್ಲ ಅವ್ರು ಬಹಳ ಜನ ಇದ್ದರು.
ಹ್ಞೂ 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 ಹ್ಞೂ
ಇವಾಗ ಯಾರಿದ್ದಾರೆ? ಕಾರ್ನಾಡಿಲ್ಲ, ಕಾರಂತಿಲ್ಲ, ಕಂಬಾರಿದ್ದಾರೆ, ವಯಸ್ಸಾಗಿದೆ. ಹೀಗೆ ನಾವು ಯಾರ ಕಡೆ ನಮ್ಮ ಭವಿಷ್ಯಕ್ಕೆ ಹೋಗಿ ಸರ್ ಏನು ಮಾಡೋದು ಅಂತ ಕಾಯ್ತಾ ಇದ್ದು ಅಂತಹ ದೊಡ್ಡ ಹೆಸರುಗಳು ಯಾರೂ ಇಲ್ಲ ಇವಾಗ. ಅದು ನಮ್ಮ ಸದ್ಯ. ಆದರೆ ಈಗಿರೋ ಹುಮ್ಮಸ್ಸು, ಉತ್ಸಾಹ, ಆಮೇಲೆ ಶೈಕ್ಷಣಿಕವಾಗಿ ರಂಗಭೂಮಿಯನ್ನು ಅಭ್ಯಾಸ ಮಾಡಿ ಪ್ರದರ್ಶನಗಳು ಕೊಡ್ತಾ ಇರೋದು ಹ್ಯಾಟ್ಸ್ ಆಫ್. ಯಂಗರ್ ಜನ್ರೇಷನ್ನು ನಮ್ಮನ್ನೆಲ್ಲ ತೆಗೆದು ಹಾಗೇ ಪಕ್ಕಕ್ಕೆ ಇಟ್ಬಿಟ್ಟಿದ್ರು, ಮುಂದೆ ನುಗ್ತಾ ಇದ್ದಾರೆ. ಅನೇಕ ರೀತಿಯ ಪ್ರಯೋಗ, ಅನೇಕ ಪ್ರದರ್ಶನ ಆಗ್ತಾ ಇದೆ. ಅದು ಇದು ನೋಡಿ, ಜನರಲ್ಲಾಗಿ ನಾನು ಎಲ್ಲವನ್ನು ನಾನು ಇವತ್ತು ನಿಮಗೆ ನಾನು ಜ್ಞಾಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೇನೆ.
ಪ್ಲೀಸ್ ಪ್ಲೀಸ್.
ಸೊ ಒಂದು, ನಾವು ಓದಿದ ನ್ಯಾಷನಲ್ ಕಾಲೇಜ್ ಬಸವನಗುಡಿ, HN ಅವರ ಪರಮ ಶಿಷ್ಯ.
ಹ್ಞೂ, ಹೌದು,
ನ್ಯಾಷನಲ್ ಕಾಲೇಜ್ಗಿದ್ದ ಹೆಸರಂದರೆ ಕುಡುಮಿ ಕಾಲೇಜ್ ಅಂತ ಇದ್ರು.
ಕುಡುಮಿ ಕಾಲೇಜು ಅಂದರೆ ಓದೋರು ಅಂತ.
ಕುಡುಮಿ ಕಾಲೇಜ್ ಅಂತ ಓದೋರು. ಆಮೇಲೆ ಏನು ಅಂದ್ರೆ ಅಲ್ಲಿ ಹೋದರೆ ಈ ಸಾರಿ ರ್ಯಾಂಕ್ ಬರಬೇಕು, ಈ ಸಾರಿ ಹೀಗೆ ಬರಬೇಕು, ಈ ಥರ ಬರೀ ಆಗಿನ ಕಾಲದಲ್ಲಿ ಅಂತಂದರೆ ರ್ಯಾಂಕ್ ಅಂದರೆ ನ್ಯಾಷನಲ್ ಕಾಲೇಜ್, ನ್ಯಾಷನಲ್ ಕಾಲೇಜ್ ಅಂದರೆ ರ್ಯಾಂಕ್ ಇತ್ತು.
ಹೌದು.
ಒಬ್ಬನೇ ಒಬ್ಬ ಮುಟ್ಟಾಳ ಇದ್ದ. ನಾನು ಏನಾದರೂ ಮಾಡಿ ನಾನು ಬಡತನದ ಹಿನ್ನೆಲೆ ಬಂದೆ.
ಹಾಂ, ಹ್ಞೂ
ನನಗೆ ಆಸೆ ಇದ್ದಿದ್ದೇನೋ, ನಾನೊಬ್ಬ ಪ್ರಾಮಿನೆಂಟ್ ಪರ್ಸನ್ ಆಗಬೇಕು, ನಾನೊಬ್ಬ ಎಲ್ಲರಿಗಿಂತ ಮುಖ್ಯ ನಾಯಕನ ಥರ ಇರಬೇಕು.
ಹ್ಞೂ ಹ್ಞೂ
ಏನು ಮಾಡೋದು, ಪಾಸ್ ಆದರೆ ಬೇಗ ನಮ್ಮ ನ್ಯಾಷನಲ್ ಕಾಲೇಜಲ್ಲಿ ಸಿಕ್ಕಾಪಟ್ಟೆ ಜನ ಪಾಸ್ ಆಗ್ತಾರೆ. ನಾನು ಒಂದು ಹೊಸ ರೆಕಾರ್ಡ್ ಕ್ರಿಯೇಟ್ ಮಾಡಬೇಕು. ನಾನು ಪಾಸ್ ಆಗೋದೇ ಮುಖ್ಯ ಅಲ್ಲ, ನಾನು ಪಾಸ್ಔಟ್ ಆಗಿ, ಅಂದರೆ ಪಾಸ್ ಆಗದೆ ಪಾಸ್ಔಟ್ ಆಗಿ, ಬಟ್ ಭಾಳ ಒಂದಿಷ್ಟು ಒಳ್ಳೆಯ ಕಾಂಟ್ರಿಬ್ಯೂಟ್ ಮಾಡಿ ಇಡೀ ನಾಡಲ್ಲಿ ನನಗೆ 4 ಜನ ಗೊತ್ತಾದರೆ ಸಾಕು ಅಂತ.
ಹ್ಞೂ
ಶಿವರಾಮ್ ಕಾರಂತರು 4 ಜನದ್ದು ಹೇಳ್ತಾರೆ, 4 ಜನ ಮಿನಿಮಮ್ ಬೇಕೇ ಬೇಕು ಕೊನೆಯಲ್ಲಿ.
ಹ್ಞೂ ಓ, ಹಾಗೆ.
ಹಾಗೆ 4 ಜನ ಇರಬೇಕು ಅಂತ ಹಾಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು.
ಹಾಂ.
ಅಲ್ಲೂ ಕೂಡ ಹಗಲು ರಾತ್ರಿ ನ್ಯಾಷನಲ್ ಕಾಲೇಜಲ್ಲೂ ಕೂಡ ಅಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ.
ಅಲ್ಲೆಲ್ಲ ಗಾರ್ಡ್, ಅಪ್ಪ ಅಪ್ಪ ಶ್ರೀನಿವಾಸ ಇಳಿಯಪ್ಪ, ಹುಷಾರಪ್ಪ, ನೀನು ನಾಟಕ ಕ್ಯಾನ್ಸಲ್ ಆದರೂ ಪರವಾಗಿಲ್ಲಪ್ಪ, ಅಲ್ಲಿ ಮೇಲ್ಗಡೆ ಇದೆಯಲ್ಲಪ್ಪ ಇಳಿಯಪ್ಪ, ಪಾಪ ನಾನು ಕೆಳಗಡೆ ಇಳಿಯೋರ್ಗು ಹೆಚ್ಚನ್ನು ಕಾಯ್ತಾಯಿದ್ರು. ಈ ರೀತಿ ಕೆಲಸ ಮಾಡ್ತೇನೆ. ನೋಡಿ ಹರೀಶ್, ಜನರಲಿ ಇವಾಗ ಏನಾಗುತ್ತೆ, ಎಲ್ಲ ಕಡೆ ಇದೆ, ಯಾವುದೋ ಸ್ಕೂಲು ಕಾಲೇಜಲ್ಲಿ ಇವ ಏನೋ ಎಂಥದ್ದೋ ಕಾರ್ಯಕ್ರಮ, ಅದರಲ್ಲೇ ಮನೋರಂಜನಾ ಕಾರ್ಯಕ್ರಮ ಅಂತ ಹಾಕ್ತಾರೆ, ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಾರೆ.
ಹಾಂ. ಹ್ಞೂ. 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 ಹ್ಞೂ.
ಅಲ್ಲದೇ ಇದ್ದರೆ ಮೂರನೇ ಮಟ್ಟ ಇದೆಯಲ್ಲ, ಅದು ಇಂಪಾರ್ಟೆಂಟು.
ಹಾಂ.
ಯಾವುದು ಮೊದಲೇ ಮನೋರಂಜನೆ ಏನೊಂದು ತಮಾಷೆ ಮಾಡ್ತಾರೆ, ಕೆಟ್ಟದ್ದು ಅಂತ ಹೇಳ್ತಾರಲ್ಲ, ಎಸ್ ಅವ್ರಿಗೆ ಅದು ಇಷ್ಟ.
ಹ್ಞೂ.
ಏನೋ ಏನೋ ಬರ್ತಾರೆ, ಬಫನ್ ಥರ ಆಡ್ತಾರೆ, ಮಿಮಿಕ್ರಿ ಮಾಡ್ತಾರೆ, ಹಾಡು ಹೇಳ್ತಾರೆ, ಈ ಥರದ್ದೇನೋ ಮಾಡ್ತಾರೆ, ಅದು ಮನೋರಂಜನೆ.
ಹ್ಞೂ.
ಆ ಕ್ಷಣದಲ್ಲಿ ನಿಮ್ಮನ್ನು ನಗಿಸುವ ಕೆಲಸ ಏನಿದೆ, ನಗಿಸುವ ಕಾರ್ಯಕ್ರಮ ಇದೆ, ಅದು ಮನೋರಂಜನೆ ಆಗುತ್ತೆ.
ಹ್ಞೂ. ಹ್ಞೂ.
ಸಾಂಸ್ಕೃತಿಕ ಕಾರ್ಯಕ್ರಮ ಎಸ್, ಅದು ಕಲ್ಚರಲ್ ಆಕ್ಟಿವಿಟೀಸ್. ನಾನು ಆಯ್ಕೆ ಮಾಡಿಕೊಂಡಿದ್ದು ರಂಗಭೂಮಿ. ರಂಗಭೂಮಿ ಅಂತಂದರೆ ಒಂದು, ನಾನು ಚಿಕ್ಕ ವಯಸ್ಸಲ್ಲದೆ ಹೇಳಿದ್ನಲ್ಲ, ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತ ಆಸೆ. ಏನೇ ಮಾಡೋಕ್ಕೋದ್ರೂ ನೀವು ಒಂದಿಷ್ಟು ಖರ್ಚು ಮಾಡಬೇಕು. ನಾವು ಅದೊಂದು ಮಾತ್ರ ಶುದ್ಧ ಖಾಲಿ, ಯಾವಾಗಲೂ ಖಾಲಿ.
ಹಾಂ, ಜೇಬ್ ಖಾಲಿ.
ಸೊ ಹಾಗಾಗಿ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ.
ಆದರೆ ಒಂದೇನು ಅಂತಂದರೆ ನಾಟಕ ಮಾಡೋದು, ಮತ್ತೊಂದು ಅದು ಬಹಳ ಇದು.
ಅಂದರೆ ತೆರೆಯ ಮುಂದೆ, ತೆರೆಯ ಹಿಂದೆ.
ತೆರೆ ಅಲ್ಲ, ತೆರೆ ನಾನು ತೆರೆಯ ಮುಂದೆನೇ ಶುರು ಮಾಡಿದೆ.
ಹಾಂ,
ನನಗೆ ಆಗ ಆಸೆ ಇದ್ದಿದ್ದು ರೆಕಗ್ನಿಷನ್.
ಕರೆಕ್ಟ್.
ನಾನು ನ್ಯಾಷನಲ್ ಕಾಲೇಜಲ್ಲಿ ಒಂಥರ ರಾಜ್ಕುಮಾರ್ ಥರ ನಟ ರೀ. ನಾನು ಸ್ಟೇಜ್ ಮೇಲೆ ಬಂದರೆ ಚಪ್ಪಾಳೆ, ವಿಷುವಲ್ ಎಲ್ಲ ಬೀಳ್ತಾಯಿತ್ತು.
ಹಾಂ.
PUCನಲ್ಲಿ ಬೆಸ್ಟ್ ಆ್ಯಕ್ಟರ್ ಪ್ರಶಸ್ತಿ ಬಂತು, ಚೆನ್ನೈನ ಪಾತ್ರ ಮಾಡಿದ್ದೆ.
ಹಾಂ. ಓಕೆ.
ಆಮೇಲೆ ಪ್ರತಿ ವರ್ಷ ನ್ಯಾಷನಲ್ ಕಾಲೇಜಲ್ಲಿ ನಾಟಕ ಮಾಡೋಕ್ಕೆ ಶುರು ಮಾಡಿದೆ, ಇಂಟರ್ಸೆಕ್ಷನ್ ಡ್ರಾಮಾ ಕಾಂಪಿಟೇಷನಲ್ಲಿ.
ಹಾಂ. ಇದು 60ರ ದಶಕದಲ್ವ ಸರ್?
64, 65, 66 ಹಾಗೆ ಬಂದು ಹಾಗೆ ಆಮೇಲೆ ಬೇರೆ ಭಾಳ ಆ್ಯಕ್ಟಿವ್ ಎಂಥದ್ದು ಸ್ಟೂಡೆಂಟ್ಸ್ ಯೂನಿಯನ್ನು ಮತ್ತೊಂದು ಅದು ಇದು ಯಾವುದು ಮಾಡದಿರೋ ಕೆಲಸಗಳೇ ಇಲ್ಲ.
64. ಹಾಂ. ಓಕೆ. ಹ್ಞೂ. ಹ್ಞೂ. ಹ್ಞೂ.
67ರಲ್ಲಿ ನಿಮಗೆ ವಾದಿರಾಜ್ ಅಂತ ಒಬ್ಬ ಆ್ಯಕ್ಟರ್ ಇದ್ದಾಗ ಜ್ಞಾಪಕ ಇದೆಯಲ್ಲ ಕೂಡ, ಅವರಿದ್ರಲ್ಲ, ಅವರು ಅವರ ಬ್ರದರ್ ಜವಾಹರ್ ಇನ್ನಿಬ್ಬರು ಸೇರಿಕೊಂಡು ಒಂದು ಸಿನಿಮಾ ಮಾಡೋಕ್ಕೆ, ಒಂದು ನಾಟಕ ಮಾಡೋಕ್ಕೆ ಬಂದರು ಬೆಂಗಳೂರಿಗೆ.
ಹ್ಞೂ. ಹೌದು, ಕೊಳ್ಳು. ಹೌದು. ಹ್ಞೂ. ಹ್ಞೂ.
ಒಂದು ತಮಿಳ್ ನಾಟಕ ಚದುರಂಗಮ್ ಅಂತ ಅಂದ್ಬಿಟ್ಟು.
ಹ್ಞೂ. ಓಕೆ.
ಅವರ ಆರ್ಟ್ ಡೈರೆಕ್ಟರ್ ರಂಗಣ್ಣ, ಕಲಾಕ್ಷೇತ್ರದಲ್ಲಿ ಶೋ.
ಹ್ಞೂ.
ಸೊ ಬಂದು ನಮ್ಮ ನಾಣಿಯವ್ರಿಗೆ ಅಂದರೆ ಇಷ್ಟಾರಿ ಕ್ಲಬ್ ಅವತ್ತಿನ ಬಹಳ ಪ್ರಮುಖವಾದ ರಂಗ ಸಂಸ್ಥೆ, ಮೇಕಪ್ ನಾಣಿ ನನ್ನ ಗುರುಗಳು.
ಮೇಕಪ್ ನಾಣಿ. ಹ್ಞೂ. ಎಸ್.
ಸೊ ಅವರು ಬಂದು ಅವ್ರಿಗೆ ಪೂರ್ತಿ ಸ್ಟೇಜು, ಲೈಟು ಎಲ್ಲವನ್ನು ಜವಾಬ್ದಾರಿ ಅವರು ಕೊಟ್ಟರು. ನಾವು ಸಾಯಂಕಾಲ 6 ಗಂಟೆಗೆ ಬರ್ತೀವಿ, ದಯವಿಟ್ಟು ನೀವು ಮಾಡಿಕೊಡಿ ಅಂತ ಗುರುಗಳು ಒಪ್ಕೊಂಡ್ರು.
ಹ್ಞೂ.
ನಾನು ಯಥಾ ಪ್ರಕಾರ ಅಲ್ಲಿದ್ದರು ಅದು ನಾನು ಇರ್ತಾಯಿದ್ದೆ. ಹೋದೆ, ನಾಣಿ ನಾನು ಇವತ್ತು ಲೈಟಿಂಗ್ ಮಾಡಲಾ ಅಂತಂದೆ. ಆ ಪದ ಫಸ್ಟ್ ಟೈಮ್ ನಾನು ಉಪಯೋಗಿಸಿದ್ದು. ಅಲ್ಲಿ ಅವತ್ತಿಗೂ ಕೂಡ ಲೈಟಿಂಗ್ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಆದರೆ ನಾಣಿಗೆ ನನ್ನ ಬಗ್ಗೆ ಎಷ್ಟು ಭರವಸೆ ಮತ್ತು ಎಷ್ಟು ಗೌರವ, ಪ್ರೀತಿ ಏನು ಬೇಕಾದ್ರೂ ಹೇಳಿ ಅಂತಾರೆ, ಮಾಡ ಅಂತಂದರು.
ಹ್ಞೂ.
ಬೆಳಗ್ಗೆಯಿಂದ ಮಾಡಿದೆ ಮಾಡಿದೆ ಮಾಡಿದೆ, ಊಟ ತಿಂಡಿ ಎಲ್ಲ ಬಿಟ್ಟು ಲೈಟಿಂಗ್ ಮಾಡಿದೆ.
ಹಾಂ.
ಆ ರಂಗಣ್ಣ ಅಂತ ಪಂಚೆ ಉಟ್ಕೊಂಡ್ಬಿಟ್ರೆ, ಎಲ್ಲ ಸರ್ ಎಲ್ಲ ರೆಡಿಯಾ?
ಹಾಂ.
ರೆಡಿ ಸರ್ ಅಂತಂದ್ರೆ, ಪೋಟಂಗೋ ಅಂತಂದ.
ಹಾಂ.
ನಾನು ಪೋಟೆ,
ಹಾಂ.
ಯಾವ ಸ್ವಿಚ್ ಹಾಕಿದ್ರು ಯಾವ ಲೈಟು ಬರ್ತಾಯಿಲ್ಲ.
ಬರ್ತಾ ಇಲ್ಲ.
ಇಲ್ಲ ಹಾಕಿದ್ರೆ ಅಲ್ಲೇನೋ ಬಂದಂಗೈತೆ, ಅದು ಬೇಡ ಇದಂತಾರೆ, ಇದು ಆಫ್ ಮಾಡ್ತೀನಿ, ಅಲ್ಲೆಲ್ಲ ಹೋಗ್ತಾ ಇದೆ. ಸೊ ನಾನೀಗ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಗಿನ ಕಾಲದ ಎಕ್ಸ್ಪರ್ಟ್ಸ್ ಅಂತ ಇರಿದ್ರು, ಮಂಜು, ಕಪನಿ, ನಾಗರಾಜ್ ಇಂಥವ್ರೆಲ್ಲ, ಅವರೆಲ್ಲ ಕರ್ಸಿದ್ರು.
ಹ್ಞೂ ಹೌದು,
ನಾನು ಎಂಥ ಗಲಂದಾರಿ ಲೈಟಿಂಗ್ ಮಾಡಿದ್ದಂದರೆ ಯಾರ ಕೈಲೋ ರಿಪೇರಿ ಮಾಡೋಕ್ಕಾಗಲಿಲ್ಲ. ಸೊ ಅವ್ರಿಗೆ ಏನು ಮಾಡೋದಂದರೆ ಎಕ್ಸ್ಟ್ರಾ ಒಂದು 4-5 ಫ್ಲಡ್ ಲೈಟು ಏನೋ ತೊಗೊಂಬಂದ್ಬಿಟ್ಟು, ಅದು it didn't demand ತುಂಬ ಅಲ್ಲ, ಒಂದು ಲೈಟ್ ಬೇಕಾಗಿತ್ತು ಅಷ್ಟೇ ಅವ್ರಿಗೆ, ಲೈಟ್ ಹಾಕಿ ನಾಟಕ ಮಾಡೋದು. ಸೊ ಅದೇ ಫಸ್ಟ್ ಲೈಟಿಂಗ್ ಅನ್ನೋ ಪದಕ್ಕೆ ಎಂಟ್ರಾಗಿ ಅವತ್ತು ಲೈಟಿಂಗೆಲ್ಲ ಹೆವಿ ಆಗೋಯ್ತು, ಲೈಟಲ್ಲ ಅದು ಭಾಳ ಹೆವಿ ಆಗೋಯ್ತು.
ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಹ್ಞೂ
ಸವಾಲು ತೊಗೊಂಡೆ, ಇನ್ನು ನಾನು ಮತ್ತೆ ಬಣ್ಣ ಹಚ್ಚಲ್ಲ, ನಾನು ಸ್ಟೇಜು ಲೈಟು ಇದನ್ನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಮಾಡಿದೆ. ಶುರು ಆಯಿತು ಶುರು ಆಯಿತು. ಕಲಾಕ್ಷೇತ್ರ ಸುತ್ತಮುತ್ತ ಎಷ್ಟು ಶೋ ಆದರೂ ಕಪ್ಪಣ್ಣವ್ರದ್ದೇ ಲೈಟಿಂಗ್, ಕಪ್ಪಣ್ಣವ್ರದ್ದೇ ಲೈಟಿಂಗ್. 69ರಲ್ಲಿ ತೊಗಲಕ್ ನಾಟಕ ಆಯಿತು. ತೊಗಲಕ್ ನಾಟಕ ಆದಾಗ ನಾನು ಲೈಟಿಂಗ್, ಸಿಂಹ ತೊಗಲಕ್, ಗಿರೀಶ್ ಕಾರ್ನಾಡ್ರ ನಾಟಕ, CR Simha ಅವರು.
ಹಾಂ, CR Simha ಅವ್ರದ್ದು.
3 ದಿನ ಶೋ ಆಯಿತು. 3 ದಿನ ಏನು BC ನಮ್ಮ ಡೈರೆಕ್ಟರು, ಅದ್ಭುತವಾದ ಡೈರೆಕ್ಟರು, ಹೌಸ್ಫುಲ್, ಟಿಕೆಟ್ ಸಿಗಲ್ಲ ಅಂತ. ಆ ಮೂರನೇ ದಿನ ಶೋ ಗಿರೀಶ್ ಪಕ್ಕದಲ್ಲಿದ್ದಾರೆ, Kappanna today I am a playwright ಅಂತಂದರು. ನಾನು ಸುಮ್ಮನೆ ಇರ್ತೀನ? Yes Girish, also Simha is an actor and Kappanna is a lighting designer. ಹಾಂ ಎಸ್ ಅಂತಂದ್ಬಿಟ್ಟು ಕಂಗ್ರ್ಯಾಚುಲೇಟ್ ಮಾಡೋದು. ಅವತ್ತು ನಾನು ಚೇಂಜ್ ಆದೆ, ನಾನು ಇದಾಗಿರಲಿಲ್ಲ, ಏನಾಗಿರಲಿಲ್ಲ, ಆ್ಯಕ್ಟರ್ ಬಿಟ್ಟೆ. ಅದು ಪರವಾಗಿಲ್ಲ ರೀ, ಆಮೇಲೆ ಕ್ಲಾಸ್ಗೆ ಹೋಗ್ಲಿಲ್ಲ ರೀ,
ಅಟೆಂಡೇ ಮಾಡ್ತಿರ್ಲಿಲ್ವಾ?
ಅಲ್ಲ ಹೋಗ್ಲಿಲ್ಲ ದಿನ ಅಲ್ಲ ಶೋ ಇಲ್ಲಿ ಶೋ ಇದೆಲ್ಲ ಥಿಯೇಟ್ರಲ್ಲೇ ಇರ್ತಾ ಇದ್ದೆ ನಾನು.
ಸೊ ಎವ್ರಿ ಡೇ ಬರೀ ಥಿಯೇಟ್ರಲ್ಲೇ ನಿಮ್ಮ ಕಾಲ. ಹಾಂ,
Vijaya school second rank SLC, ಅದಕ್ಕೂ ಸಹ ಇಲ್ಲಿ ಸೀಟ್ ಸಿಕ್ತು.
ವಿಜಯ ಹೈಸ್ಕೂಲಲ್ಲಿ. ಹಾಂ,
ಆಮೇಲೆ PUCನಲ್ಲಿ ನನಗೆ ಎಂಥದ್ದು ಹೈ ಫಸ್ಟ್ ಕ್ಲಾಸ್ ಅಂತಾರಲ್ಲ ಆ ಥರ ಭಾಷೆ.
ಆಯಿತು. ಹಾಂ,
ಆಮೇಲೆ ಸೆಕೆಂಡ್ BScನಲ್ಲಿ ಸೋಷಿಯಲ್ ಸೈನ್ಸಲ್ಲಿ university rank, third BSc ಹೋಗಲಿಲ್ಲ.
ಓ
ಬ್ಯೂಟಿಫುಲ್ ಮಾರ್ಕ್ಸ್ ಕಾರ್ಡು AA ಅಂತ ಹಾಕಿದರು.
ಹಾಂ
ನಮ್ಮ ಅಪ್ಪ ಅಮ್ಮನಿಗೆ ಅವ್ರಿಗೆ ಓದೋಕ್ಕೆ ಬರಲ್ಲ, ಅದಕ್ಕೆ ತೊಗೊಂಡೋಗ್ಬಿಟ್ಟು ಏನೋ ಅಂದರು, ನೋಡು A grade ಅಂದೆ. ಅವ್ರಿಗೆ ನೋಡಿದ್ರು ಅದೇನೋ ಹೀಗಿತ್ತು ಸರಿ ಅಂತ,
ಹಾಂ, ಬಟ್ ಅದು ಏನು ಅಬ್ಸೆಂಟ್ ಅಂತನಾ?
ಆಬ್ಸೆಂಟ್ ಅಂತ ಇದನ್ನು. ಸೊ ಅಲ್ಲಿಗೆ ನನ್ನ ಇದು ಮತ್ತೊಂದು ಎಲ್ಲ ಮುಗಿದೋಯ್ತು. ಏನೋ IIT ಸೇರ್ಕೊಳ್ತೀನಿ, ಇಂಜಿನಿಯರ್ ಆಗ್ತೀನಿ ಅಂತ ಏನೇನೋ ಕನಸು ಕಾಣ್ತಿದ್ದೆ, ಅದು ಯಾವುದೂ ಆಗಲಿಲ್ಲ. ಸೊ ಕೊನೆಗೆ ಇದೇ ಲೈಟು
ನರಸಿಂಹನವರು ಹೇಳಿ ಏನೋ ಗೈಡ್ ಮಾಡಿದ್ರ, ಇಲ್ಲ ಓದಬೇಕು ನೀನು ಅಂತ ಆ ಥರ ಏನೋ ಹೇಳಿದ್ರ ನಿಮಗೆ?
ಒಂದು ಅತ್ಯಂತ ವೈಯಕ್ತಿಕವಾದ ವಿಷಯ, ಟಾಪಿಕ್ ಅಲ್ಲದೆ ಅದು ನನಗೆ ಅದೇ ನಾನು ಅಪರೂಪದ ವ್ಯಕ್ತಿ. ನಾನು ಈ ಕರ್ನಾಟಕದಲ್ಲಿ stage lighting and allied arts ಅಂತ ಸ್ಟೇಜು ಇದಕ್ಕೆ ಸಂಗೀತ ನಾಟಕ ಅಕಾಡೆಮಿ ಅವಾರ್ಡ್ ತೊಗೊಂಡಿರೋ ನಾನು 2004 Abdul Kalam ಸಾಹೇಬ್ರ ಹತ್ರ ತಗೊಂಡು.
ಹ್ಞೂ ಹ್ಞೂ ಹೌದು, 2004 I remember. ಹೌದು,
ನನಗೆ ಸಂಗೀತ ನಾಟಕ ಅಕಾಡೆಮಿ ಅವಾರ್ಡ್ ಅನ್ನೋಕ್ಕಿಂತ ಕಲಾಂ ಅವ್ರ ಹತ್ರ ಅವಾರ್ಡ್ ತೊಗೊಂಡಲ್ಲ, ಅದು ನನಗೆ ಭಾಳ ಖುಷಿ ಇದೆ.
ಹಾಂ, ನೆನಪಿದೆ ಸರ್.
ಆ ಅವಾರ್ಡ್ನ ತಗೊಂಡಾಗ ನಾನು
ಹ್ಞೂ
ಈ ತಗೊಳಕ್ಕಾಗಿದ್ದು ಮಾರನೇ ದಿನ ಪ್ರಜಾವಾಣಿ ಹರಿಶ್ಚಂದ್ರ ಭಟ್ ಅಂತ ರಿಪೋರ್ಟರ್ಸ್, ಅವ್ರ ಹೆಸರು ಕೂಡ ಜ್ಞಾಪಕ ಇದೆ, ಅವ್ರು ಬಂದು ಇಂಟರ್ವ್ಯೂ ಮಾಡಿದ್ರು. ಏನು ಅಂತಂದರೆ, ಅಲ್ಲ ಕಪ್ಪಣ್ಣವರೇ, ನಾಟಕ ಅಂತಂದರೆ ನಟ, ನಿರ್ದೇಶಕ, ನಾಟಕಕಾರ ಅವರು ಭಾಳ ಎಲ್ಲರೂ ಅದಾಗಬೇಕು ಅಂತ ಇಷ್ಟಪಡ್ತಾರೆ. ಇದು ಏನೋ ಲೈಟಿಂಗ್ ಅಂದರೆ ಏನು, ನೀವ್ಯಾಕೆ ಆಸೆ ಪಟ್ರಿ ಅಂತ ಅಂದರು. ಸಿಂಪಲ್ ಸರ್, ಏನು ನಮ್ಮ ಮನೇಲಿ ಕರೆಂಟ್ ಇಲ್ಲ ಅಂತಂದೆ. ರೇ ಎಲ್ಲರೂ ಹೇಳ್ತಾರೆ ಈ ಕಪ್ಪಣ್ಣ ಯಾವಾಗ ನೋಡು ಜೋಕ್ ಮಾಡ್ತಾ ಇರ್ತಾರೆ. ಅರೆ, ಪ್ರಜಾವಾಣಿ ಅಂತ ಪೇಪರ್ ಜೊತೆ ಮಾತಾಡುವಾಗ ನಾನು ಜೋಕ್ ಮಾಡೋಕ್ಕೆ ಸಾಧ್ಯ ಅಂದರೆ ಅದು ನನ್ನ ಫ್ಯಾಮಿಲಿ ಬಗ್ಗೆ ನಾನು ಏನು ಹೇಳ್ತೀನಿ ಅದು ನನ್ನ ಫ್ಯಾಮಿಲಿ ಕಾಮೆಂಟ್, ಅದು ಹೇಳ್ತಾ ಇದ್ದೀನಿ. So that was the exact reason ನಾನು I chose lighting.
ಓ.
ಅದಾದಮೇಲೆ ನಾನು ಅದೇ ದೊಡ್ಡ ದೊಡ್ಡ 71ರಲ್ಲಿ ನ್ಯಾಷನಲ್ ಫೆಸ್ಟಿವಲ್ ಆಯಿತು, ಸ್ಟೇಜ್ ಆ್ಯಂಡ್ ಲೈಟ್ಸ್ ನಾನು ಇನ್ಚಾರ್ಜು.
ಹ್ಞೂ ಹ್ಞೂ
ಆಮೇಲೆ BLT ಅವರು ಇಂಗ್ಲೀಷ್ ನಾಟಕಕ್ಕೆ ಕಲ್ಕಟ್ಟಾಗೆ ಕರೆದ್ರು, ಇಲ್ಲ ನಾನು ಬರೋಕ್ಕಾಗಲ್ಲ ಅಂದರೆ they took me in flight ಆಯಿತು.
ಹ್ಞೂ.
ಹೀಗೆ ಒಂದಾದ್ಮೇಲೆ ಒಂದು ಬರ್ತೀನಿ. ನಾನು ವಾರ್ತಾ ಇಲಾಖೆ ಸೇರಿಕೊಂಡು, ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನ್ ಸೇರಿಕೊಂಡು, ಆಮೇಲೆ ನಂಗೆ ಲೋನ್ ಸಿಕ್ಕಿದ ಮೇಲೆ ಮನೆ ಕಟ್ಟಿಸಿ, ಆ ಮನೆ ಕಟ್ಟಿಸುವಾಗ ಲೈಟು ಬಂತು, ಮನೆಯೂ ಬಂತು. ಈ ಥರದ ಸ್ಟೋರಿ ನಂದು.